P D O ಮತ್ತು Village accountant ಪರೀಕ್ಷೆಗಳಿಗೆ ಭಾಳ ಇಂಪಾರ್ಟೆಂಟು ನಾವು ಕನ್ನಡ ಗ್ರಾಮರ್, ಕನ್ನಡ ವ್ಯಾಕರಣ ಇವೆಲ್ಲವೂ ಕೂಡ, ಕನ್ನಡ ಸಾಹಿತ್ಯ ಇವೆಲ್ಲವನ್ನೂ ಕೂಡ ಓದಬೇಕಾಗುತ್ತೆ. ಹಾಗಾಗಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳು ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ನಡೆಸಿದಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಕನ್ನಡ ಗ್ರಾಮರಲ್ಲಿ ಬಂದಿರುವ ಪ್ರಶ್ನೆಗಳನ್ನು ನಾನು ಇಲ್ಲಿ ನಿಮ್ಮ ಮುಂದೆ ತಂದಿದ್ದೇನೆ. ಇದು ನೆಕ್ಸ್ಟ್ ಬರ್ತಕ್ಕಂಥ ಪಿ ಡಿ ಒ ಪರೀಕ್ಷೆಗೆ ಮತ್ತು Village accountant ಪರೀಕ್ಷೆಗೆ ಎರಡಕ್ಕೂ ಕೂಡ ಬಹಳ ಹೆಲ್ಪ್ ಆಗ್ತದೆ. ನೋಡಿ, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ. ತಂದೆಗೆ ಪತ್ರ ಬರೆಯುವಾಗ ಬಳಸುವ ಒಕ್ಕಣೆ ಯಾವುದು? ಲೆಟರ್ ರೈಟಿಂಗಲ್ಲಿ ನಾವು ತಂದೆಗೆ, ತಂದೆಯವರಿಗೆ ಫಾದರ್ಗೆ ಪತ್ರವನ್ನು ಬರೆಯುವಾಗ ಬಳಸುವ ಒಕ್ಕಣೆ ಯಾವುದು? ಸರಿಯಾದ ಉತ್ತರ ತೀರ್ಥರೂಪ. ತೀರ್ಥರೂಪ ತಂದೆಯವರಿಗೆ ಅಂತ ನಾವು ಪತ್ರ ಬರಿತೇವೆ. ಎರಡನೇ ಪ್ರಶ್ನೆ, ಕದಂಬರ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಬನವಾಸಿ. ಮೂರನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಗುಂಪಿಗೆ ಸೇರದ ಪದವನ್ನು ಸೂಚಿಸಿರಿ. ಅಂಜೂರ, ಗೋಧಿ, ರಾಗಿ, ಭತ್ತ. ಇವು ನಾಲ್ಕರಲ್ಲಿ ಗುಂಪಿಗೆ ಸೇರದ ಪದ ಅಂಜೂರ. ಇದು ಗುಂಪಿಗೆ ಸೇರದ ಪದವಾಗಿದೆ. ಗೋಧಿ, ರಾಗಿ, ಭತ್ತ ಈ ಮೂರು ಕೂಡ ಒಂದೇ. ಅಂಜೂರ ಗುಂಪಿಗೆ ಸೇರದ ಪದ. ಆರು ಸಾಲಿನ ಛಂದೋಬಂಧ ಯಾವುದು? ಆರು ಸಾಲಿನ ಛಂದೋಬಂಧ, ಆರು ಸಾಲಿದ್ರೆ ಅದಕ್ಕೆ ನಾವು ಷಟ್ಪದಿ ಅಂತ ಕರಿತೀವಿ. ಆದಿಪುರಾಣ ಇದರ ಕೃತಿಕಾರ ಯಾರು? ಆದಿಪುರಾಣ ಪಂಪ. ಆಳಾಗಬಲ್ಲವನು, ಇದು ಒಂದು ಗಾದೆ ಮಾತು. ಆಳಾಗಬಲ್ಲವನು ಸರಿಯಾದ ಉತ್ತರ ಅರಸನಾಗಬಲ್ಲ. ಆಳಾಗಬಲ್ಲವನು ಅರಸನಾಗಬಲ್ಲ. ಜೇಡರ ದಾಸಿಮಯ್ಯನ ಅಂಕಿತನಾಮ ಯಾವುದು? ಸರಿಯಾದ ಉತ್ತರ ರಾಮನಾಥ. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಕನ್ನಡ ದೂರದರ್ಶನ ವಾಹಿನಿ ಯಾವುದು?
ಸರಿಯಾದ ಉತ್ತರ ಚಂದನ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಬಿ ಜಿ ಎಲ್ ಸ್ವಾಮಿ ಇವರ ಕಾದಂಬರಿ ಯಾವುದು? ಬಿ ಜಿ ಎಲ್ ಸ್ವಾಮಿ ಇವರ ಕಾದಂಬರಿ ಹಸಿರು ಹೊನ್ನು. ಜ್ಞಾನ ಭಾರತಿ ವಿಶ್ವವಿದ್ಯಾಲಯ ಇರುವ ಸ್ಥಳ ಯಾವುದು? ಜ್ಞಾನ ಭಾರತಿ ವಿಶ್ವವಿದ್ಯಾಲಯ ಇರೋದು ಬೆಂಗಳೂರಿನಲ್ಲಿ. ಕರ್ನಾಟಕದ ಡಾಕ್ಟರ್ ಎಚ್ ಆರ್ ಸುದರ್ಶನ್ ಇವರಿಗೆ ಸಂದಿರುವ ಪ್ರಶಸ್ತಿ ಯಾವುದು? ಡಾಕ್ಟರ್ ಎಚ್ ಆರ್ ಸುದರ್ಶನ್ ರವರಿಗೆ ಸಂದಿರುವ ಪ್ರಶಸ್ತಿ ಮ್ಯಾಗ್ಸೆಸೆ ಪ್ರಶಸ್ತಿ. ಹಚ್ಚೇವು ಕನ್ನಡದ ದ್ವೀಪ, ಹಚ್ಚೇವು ಕನ್ನಡದ ದೀಪ ಈ ಕವಿತೆಯ ರಚನಾಕಾರರು ಯಾರು? ಸರಿಯಾದ ಉತ್ತರ ಡಾಕ್ಟರ್ ಡಿ ಎಸ್ ಕರ್ಕಿ. ಕರ್ನಾಟಕದ ಸಂತ ಕವಿ ಯಾರು? ಕರ್ನಾಟಕದ ಸಂತ ಕವಿ. ಸರಿಯಾದ ಉತ್ತರ ಶಿಶುನಾಳ ಶರೀಫ. ಅವನು ಎಂಬ ಪದ ಏನನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ಅವನು ಇದು ಒಂದು ಸರ್ವನಾಮ. ಓದಿದನು ಈ ಪದದ ವರ್ತಮಾನ ಕಾಲದ ರೂಪ ಯಾವುದು? ಓದಿದನು. ಸರಿಯಾದ ಉತ್ತರ ಓದುತ್ತಾನೆ. ಸವರ್ಣ ದೀರ್ಘ ಸಂಧಿಯ ಪದವನ್ನು ಗುರುತಿಸಿ. ಸರಿಯಾದ ಉತ್ತರ ದೇವಾಲಯ. ಅಂತೆ ಎಂಬ ವಾಚಕವನ್ನು ಹೊಂದಿರುವ ಅಲಂಕಾರ ಯಾವುದು? ಅಂತೆ, ಇವರಂತೆ, ಅವರಂತೆ ಹೊಂದಿರುವುದು ಉಪಮಾಲಂಕಾರ. ಕರ್ನಾಟಕ ಎಂದು ಹೆಸರಿಸುವ ಮೊದಲು ನಮ್ಮ ರಾಜ್ಯಕ್ಕಿದ್ದ ಹೆಸರೇನು? ಸರಿಯಾದ ಉತ್ತರ ಮೈಸೂರು.
ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕರ್ತೃ ಯಾರು? ಸರಿಯಾದ ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ಪಟಪಟ ಎಂಬುದು ಏನು? ಪಟಪಟ ಎಂಬುದು ಸರಿಯಾದ ಉತ್ತರ ಅನುಕರಣ. ಪಟಪಟ ಇದು ಒಂದು ಅನುಕರಣ. ನಿತ್ಯೋತ್ಸವದ ಕವಿ ಎಂದು ಜನಪ್ರಿಯರಾದವರು ಯಾರು? ನಿತ್ಯೋತ್ಸವದ ಕವಿ. ಸರಿಯಾದ ಉತ್ತರ K S Nisar Ahmed. K S Nisar Ahmed. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಪ್ರಧಾನಿಯವರಿಂದ ಅನಾವರಣಗೊಂಡಂತಹ ಲೋಹದ ಪ್ರತಿಮೆ ಯಾವುದು? ಸರಿಯಾದ ಉತ್ತರ ಕೆಂಪೇಗೌಡ. ಕರ್ನಾಟಕದಲ್ಲಿ ಅಭಿಮಾನ ಸ್ಟುಡಿಯೋ ಸ್ಥಾಪಿಸಿದ ನಟ ಯಾರು? ಕರ್ನಾಟಕದಲ್ಲಿ ಅಭಿಮಾನ ಸ್ಟುಡಿಯೋ ಸ್ಥಾಪಿಸಿದ ನಟ. ಸರಿಯಾದ ಉತ್ತರ ಟಿ ಎನ್ ಬಾಲಕೃಷ್ಣ. ಇಪ್ಪತ್ತೈದನೇ ಪ್ರಶ್ನೆ, ಪೂರ್ವ ಈ ಪದದ ಸಮಾನಾರ್ಥಕ ರೂಪ ಯಾವುದು? ಸರಿಯಾದ ಉತ್ತರ ಮೂಡಣ. ಪೂರ್ವ ಅಂದರೆ ಮೂಡಣ. ಬಾಣವನ್ನು ಹೂಡಲು ಆಗದ ಬಿಲ್ಲು ಈ ಒಗಟಿನ ಅರ್ಥ ಏನು? ಬಾಣವನ್ನು ಹೂಡಲು ಆಗದ ಬಿಲ್ಲು. ಸರಿಯಾದ ಉತ್ತರ ಕಾಮನ ಬಿಲ್ಲು. ಕಾಮನ ಬಿಲ್ಲು ಇದು ಬಿಲ್ಲು, ಆದರೆ ಇದರಲ್ಲಿ ಬಾಣ ಹೂಡಲು ಸಾಧ್ಯವಿಲ್ಲ. ಸೊ ಬಾಣವನ್ನು ಹೂಡಲು ಆಗದ ಬಿಲ್ಲು ಕಾಮನ ಬಿಲ್ಲು ಸರಿಯಾದ ಉತ್ತರ. ತಿನ್ನು ಪದದ ನಿಷೇಧಾರ್ಥಕ ರೂಪ ಯಾವುದು? ಸರಿಯಾದ ಉತ್ತರ ತಿನ್ನನು, ಅಂದ್ರೆ ತಿನ್ನುವುದಿಲ್ಲ ಅಂತ. ತಿನ್ನು ಪದದ ನಿಷೇಧಾರ್ಥಕ ರೂಪ ತಿನ್ನನು, ತಿನ್ನುವುದಿಲ್ಲ ಅಂತ ಅರ್ಥ ಅದು ತಿನ್ನನು. ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ಯಾವುದು? ಕರ್ನಾಟಕದ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮ ಇರುವ ಸ್ಥಳ ಶ್ರೀರಂಗಪಟ್ಟಣ.
ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಂಡ್ ಬಿ, ಸಿಂಹವನ್ನು ಕೂಡ ಕಂಠೀರವ ಅಂತ ಕರೀತಾರೆ. ಆರವಂ ನಿರ್ಜಿತ ಕಂಠೀರವಂ ಅಂತ ಒಂದು ಇದೆ ಪದ್ಯ. ಅದೇ ರೀತಿ ಆನೆಯನ್ನು ಕೂಡ ಕಂಠೀರವ ಅಂತ ಕರೀತಾರೆ. ಕಂಠೀರವ ಎಂಬ ಹೆಸರುಳ್ಳ ಪ್ರಾಣಿ ಸಿಂಹ ಮತ್ತು ಆನೆ. ಕದಳಿ ಎಂದರೆ ಏನು? ಸರಿಯಾದ ಉತ್ತರ ಬಾಳೆ. ಬಾಳೆಗೆ ಕದಳಿ ಅಂತ ಕರೀತಾರೆ. ಬಿದ್ದರು ಕ್ರಿಯಾಪದದ ಧಾತು ಯಾವುದು? ಬಿದ್ದರು, ಬೀಳುವುದು, ಬೀಳು ಅಂತ, ಬೀಳು ಇದು ಧಾತು ಪದ. ಯಾವುದು? ಬಿದ್ದರು ಕ್ರಿಯಾಪದದ ಧಾತು ಯಾವುದು? ಬೀಳು. ಮಂಕುತಿಮ್ಮನ ಕಗ್ಗದ ಕೃತಿಕಾರರು ಯಾರು? ಸರಿಯಾದ ಉತ್ತರ ಡಿ ವಿ ಜಿ. ರಾಮನಗರದಲ್ಲಿರುವ ಜಾನಪದ ಲೋಕದ ಸ್ಥಾಪಕರು ಯಾರು? ರಾಮನಗರದಲ್ಲಿರುವ ಜಾನಪದ ಲೋಕದ ಸ್ಥಾಪಕರು ಎಚ್ ಎಲ್ ನಾಗೇಗೌಡ. ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ ಯಾವುದು? ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವ ಸಂಧಿ. ಸರಿಯಾದ ಉತ್ತರ ಆಗಮ ಸಂಧಿಗೂ ಕೂಡ ಈ ರೀತಿ ಆಗುತ್ತೆ, ಆದೇಶ ಸಂಧಿಗೂ ಕೂಡ ಈ ರೀತಿ ಆಗುತ್ತೆ. ಆಗಮ ಸಂಧಿ, ಆದೇಶ ಸಂಧಿ ಇವೆರಡೂ ಸಂಧಿಗಳ ಸಂಧಿಗಳಲ್ಲಿ ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುತ್ತದೆ. ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗಂಡಬೇರುಂಡ, ಎರಡು ತಲೆಗಳುಳ್ಳ ಕಾಲ್ಪನಿಕ ಪಕ್ಷಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡ್ತಿದ್ದಂತಲೇ ಇಮ್ಮಿಡಿಯೇಟಾಗಿ ನಿಮಗೆ ನನ್ನ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ. Thank you.